ಅದು
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ creative Kirana guys. Welcome back to my YouTube channel. ಇವತ್ತು ನಾವು ಹೊಸ ವ್ಲಾಗ್ನ ಮಾಡ್ತಾ ಇದ್ದೀವಿ. ಅಯ್ಯೋ, ಈ ಹೊಸ ವ್ಲಾಗ್ ಎಲ್ಲಿಗಪ್ಪ ಅಂದರೆ ನಿಮಗೆ ಟೈಟಲಲ್ಲಿ ನೋಡಿದ್ರೆ ಆಲ್ರೆಡಿ ಗೊತ್ತಿರುತ್ತೆ. ಏನಿಲ್ಲ ಗಾಯ್ಸ್, ಸುಮಾರು ವರ್ಷಗಳ ನಂತರ, ಎಷ್ಟೋ ವರ್ಷಗಳಾಗ್ಬಿಟ್ಟಿತ್ತು ಈ ಥರ ಹೋಗಿ ಹೋಗೇ ಇಲ್ಲ ಲೆಕ್ಕ ಹೇಳ್ಬೇಕಂದ್ರೆ ಒಂದು ಐದಾರು ವರ್ಷದ ಮೇಲಾಗಿದೆ. ಸೊ ಇವಾಗ ಹೋಗ್ತಾ ಇದ್ದೀನಿ. ಎಲ್ಲಿಗಪ್ಪ ಅಂತ ಹೇಳಿದ್ರೆ ಎಮ್ ಎಮ್ ಹಿಲ್ಸ್ ಮಲೈ ಮಹದೇಶ್ವರ ಬೆಟ್ಟ. ಸೊ ಆ ದೇವರು ಹೆಂಗಂದ್ರೆ ಯಾವಾಗ ಕರ್ಕೊಬೇಕು ಅಂತೇಳಿ ಅವ್ರಿಗೆ ಇರುತ್ತೋ ಅವಾಗ ಕರ್ಕೊಂಡ್ಬಿಡ್ತಾರೆ. ನಾವೇನೇ ಪ್ಲಾನ್ ಮಾಡಿದ್ರು ಮತ್ತೊಂದೇನೇ ಮಾಡ್ಕೊಂಡ್ರು ಯಾವುದು ವರ್ಕೌಟ್ ಆಗಲ್ಲ.
ಗಾಯ್ಸ್, ಇವಾಗ near to Konanakunte cross metro station. So ಇಲ್ಲಿ ಏನಂದ್ರೆ ಇಲ್ಲಿ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ಎತ್ಕೊಂಡ್ರೆ ಕನಕಪುರ ರೋಡ್ ಸ್ಟ್ರೈಟ್ ಒಂದೇ ರೋಡ್ ಕನಕಪುರಕ್ಕೆ. ಎಲ್ಲ ಲೆಫ್ಟ್ ಇಲ್ಲ ರೈಟ್ ಇಲ್ಲ ಏನಿಲ್ಲ. ಇಲ್ಲಿ ಗಂಟ ಬಂದ್ಮೇಲೆ ಇಲ್ಲಿಂದ ಮುಂದಕ್ಕೆ ಹೋಗಕ್ಕೆ ಏನ್ ಕಷ್ಟ ಆಗಲ್ಲ, ಆರಾಮಾಗಿ ಹೋಗ್ಬೋದು ಗಾಯ್ಸ್. ನೋಡಿ, ಬೆಳಿಗ್ಗೆ ಬೇಗ ಹೊರಟ್ರೆ ಒಂದು ಖುಷಿ ಏನಂದ್ರೆ ಜಾಸ್ತಿ ಜಾಮ್ ಏನಿರಲ್ಲ, ಮತ್ ಬೇಗ ಕೂಡ ಕವರ್ ಮಾಡ್ಬೋದು ನಾವು. ಹಾಗಾಗಿ ಆರಾಮಾಗಿ ಹೋಗ್ಬೋದು. ನೋಡಿ, ಏನು ಕಾಣಿಸ್ತಾ ಇದೆ ಅಲ್ವಾ, ಇದು ನೈಸ್ ರೋಡು. ತುಂಬಾ ಜನ ರೈಡರ್ಗಳು ಹೋಗ್ತಾ ಇದ್ದಾರೆ ನೋಡಿ, ಫುಲ್ ಅವರೇ ಇದ್ದಾರೆ ರೈಡರ್ಗಳೇ. ಸೊ ಬನ್ನಿ ಹೋಗೋಣ.
ಗಾಯ್ಸ್, ಜಸ್ಟ್ ಇಲ್ಲಿ ಕನಕಪುರದ ಹತ್ರ ಗಾಡಿ ಸೈಡ್ಗೆ ಹಾಕೊಂಡು ಟೀ ಕಾಫಿ ಎಲ್ಲ ಕುಡ್ದೆ. ಸೊ ಕುಡ್ದಾದ್ಮೇಲೆ ಇಲ್ಲಿಂದ ಹೊರಟಿದ್ದೀನಿ ಗಾಯ್ಸ್. ಇವಾಗ ಇಲ್ಲಿಂದ ಬಂದು ಒನ್ ತರ್ಟಿ ಸೆವೆನ್ ಕಿಲೋಮೀಟರ್ ತೋರಿಸ್ತಾ ಇದೆ. So two two hours forty five minutes ಅಲ್ಲಿ ರೀಚ್ ಆಗ್ಲಿಕ್ಕೆ ತೋರಿಸ್ತಾ ಇದೆ ಡ್ಯೂರೇಷನ್. ನಾನು ಆದಷ್ಟು ಬೇಗನೆ ಹೊಡಿಬೇಕು ಅಂತೇಳಿ ಅನ್ಕೊಂಡಿದ್ದೀನಿ. ಬೇಗ ಹೋದಷ್ಟು ಏನಂದ್ರೆ ಆ ಇದಿದೆ ಅಲ್ವಾ, ದೇವಸ್ಥಾನಕ್ಕೆ ಹೋಗೋ ದಾರಿಲಿ ಒಂದು ಕರ್ವ್ ರೋಡ್ಸ್ ರೋಡ್ಗಳು ಸಿಗುತ್ತೆ. ಆ ಬೆಟ್ಟ ಹತ್ತಿ ಇಳಿಬೇಕು. ಆ ಹತ್ತಿ ಇಳಿಯೋದು ಸಿಕ್ಕಿದಾಗ ಸಖತ್ತಾಗಿರುತ್ತೆ, ಅದನ್ನ ನೋಡ್ಬೇಕು. ಸೊ ಅದಕ್ಕೆ ಬನ್ನಿ ನೋಡೋಣ. ಆ ಗಾಯ್ಸ್, ಇಲ್ಲಿಂದ ನೋಡಿ ಮಳವಳ್ಳಿ ಇಪ್ಪತ್ತೆರಡು ಕಿಲೋಮೀಟರ್, ಕೊಳ್ಳೇಗಾಲ ಐವತ್ನಾಲ್ಕು ಕಿಲೋಮೀಟರ್, ಚಾಮರಾಜನಗರ ತೊಂಬತ್ತೊಂದು ಕಿಲೋಮೀಟರ್ ಇದೆ. ನನಗೆ ನಿಯರ್ಲಿ ಒಂದು ಹಂಡ್ರೆಡ್ ಕಿಲೋಮೀಟರ್ ಇರ್ಬೋದೇನೋ ಅಷ್ಟೇ ಮಾದೇಶ್ವರ ಬೆಟ್ಟ. ಒಂದು ಖುಷಿ ಏನಂದ್ರೆ ಗಾಯ್ಸ್, ಇಲ್ಲಿ ಆ ಹುಡುಗರು ಯಾರಂತ ಗೊತ್ತಿಲ್ಲ ಗುರು ನನಗೆ. ಅವ್ರು ಬಂದು ನನಗೆ ಹಾಯ್ ಮಾಡಿದ್ರಲ್ವ, ಅಂದ್ರೆ ಗೊತ್ತೋ ಗೊತ್ತಿಲ್ದೇನೆ ಹಾಯ್ ಮಾಡ್ರು, ಅದೆಲ್ಲ ಓಕೆ. ಆದ್ರೆ ಖುಷಿ ಇದೆ. ಕೆಲವೊಂದ್ ಜನ ಏನೋ ಗುರ್ತಿರ್ತಾರಲ್ಲ, ಕೆಲವೊಬ್ರಿಗೇನೋ ಖುಷಿ ಆಗುತ್ತಲ್ವಾ ನಾವೇನೋ ಮಾಡೋದು.
ಅದರಿಂದ ಒಂದ್ ಒಳ್ಳೆ ಖುಷಿ ಆಗುತ್ತೆ ಗಾಯ್ಸ್. ಇನ್ನು ಮುಂದ್ ಮುಂದೆ ಅದ್ ಯಾವ ತರ ರಿಯಾಕ್ಷನ್ಗಳು ಸಿಗುತ್ತೆ ನೋಡೋಣ. So keep supporting guys. ನಂದು ಇನ್ಸ್ಟಾಗ್ರಾಮ್ I D ಬಂದು ಕ್ರಿಯೇಟಿವ್ ಕಿರಣ್ ಅಂತ, same account, same name, account ಕೂಡ ಇದ್ರಲ್ಲಿದೆ ಇನ್ಸ್ಟಾಗ್ರಾಮ್ ಅಲ್ಲಿ. ನಾನು ನಿಮಗೆ ಇದ್ರಲ್ಲಿ ವಿಡಿಯೋ ಕ್ಲಿಪ್ ಅಲ್ಲಿ ತೋರಿಸ್ತಾ ಇರ್ತೀನಿ, ಅದನ್ನ ಫಾಲೋ ಮಾಡಿ. ಅಂಡ್ ಅದ್ರಲ್ಲೂ ರೀಲ್ಸ್ ಮತ್ತೆ ಪೋಸ್ಟ್ ಎಲ್ಲ ಪೋಸ್ಟ್ ಮಾಡ್ತಾ ಇರ್ತೀನಿ. ಲೈವ್ ಅಪ್ಡೇಟ್ಸ್ ನಾನು ಕೊಡ್ತಾ ಇರ್ತೀನಿ ಯಾವ್ದೇ ರೈಲ್ಗೆ ಹೋಗ್ಬೇಕಾದ್ರೂ. ಸೊ ಅದ್ರ ಥ್ರೂ ನಿಮಗೆ ಗೊತ್ತಾಗುತ್ತೆ ನಾನು ಎಲ್ಲ ಹೋಗ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ದೀನಿ, ಏನ್ ಅಂತ ಅಂದ್ಬಿಟ್ಟು. ಸೊ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್.
ಓ, ಇಲ್ಲೇನಾಗೈತೆ ಗುರು, ಎಲ್ಲ ನಿಲ್ಸವ್ರೆ, ಏನ್ ಮದ್ವೆನಾ ಏನು? ಹಾ, ಯಾವ್ದೋ ಮದ್ವೆನೆ ಮೋಸ್ಟ್ ಪ್ರಾಬಬ್ಲಿ. ಇದು ಕೆಲ್ಸ ಗುರು, ಯಾವ್ದೋ ಕಂಪನಿ ಇದು. ಓಹೋ ಹೋ ಹೋ, ಚೆನ್ನಾಗ್ ಮಾಡವ್ರೆ, ಯಾವ್ದೋ ಕಂಪನಿ. ಸೊ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಕೂಡ ಮಾಡವ್ರೆ. ಆ, ಇಲ್ಲಿ ಹಳ್ಳಿ ಜನಗಳೇನಿರ್ತಾರಲ್ವಾ, ಅವರಿಗೆಲ್ಲ ಪಾಪ ಹೆಲ್ಪ್ ಆಗುತ್ತೆ. ಅವರು ಗದ್ದೆ ಕೆಲಸ ಅಂತ ಎಷ್ಟಂತ ಮಾಡ್ತಾರೆ ಹೇಳಿ, ಯಾಕಂದ್ರೆ ಅದು ಒಂದು ಸೀಸನಲ್ ಕೆಲಸ, ಅದೊಂಥರ. ಆ ಸೀಸನ್ ಇದ್ದಾಗ ಕೆಲಸ ಇರುತ್ತೆ, ಆಮೇಲೆ ಕೆಲಸ ಇರಲ್ಲ. ಅದಾದ್ಮೇಲೆ ಆ, ಸ್ವಲ್ಪ ಬೇಕಲ್ವಾ, ದುಡ್ಡು ಬೇಕೇ ಬೇಕು ಜೀವನ ನಡೆಸ್ಬೇಕಂದ್ರೆ. ಆ ರೀಸನ್ನಿಗೆ ಇದೊಂದು ಕಂಪ್ನಿ ಮಾಡವ್ರೆ, ಚೆನ್ನಾಗಿದೆ. ಮತ್ತೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಕೂಡ ಎಲ್ಲ ಇದೆ. ನಾನು ನೋಡಿದೀನಿ ಬೆಂಗಳೂರಲ್ಲಿ ನಮ್ಮ ಮನೆ ಹತ್ರನೇ ಒಂದು ಕಂಪನಿ ಇದೆ. ಆ ಕಂಪನಿಗೆ ಮಂಡ್ಯ, ಮೈಸೂರು ಕಡೆಯಿಂದೆಲ್ಲ ಟ್ರಾನ್ಸ್ಪೋರ್ಟೇಶನ್ ವ್ಯವಸ್ಥೆ ಮಾಡ್ಕೊಂಡು ಅಲ್ಲಿಂದೆಲ್ಲ ಬರೋರು ಇದ್ದಾರೆ ಗುರು. ಈ ತರ ಎಲ್ಲ ಒಳ್ಳೊಳ್ಳೆ ಡೆವಲಪ್ಮೆಂಟ್ಗಳು ಮಾಡ್ಬೇಕು, ಈ ತರ ಒಳ್ಳೊಳ್ಳೆ ಯೋಜನೆಗಳನ್ನ ತರಬೇಕು, ಈ ತರ ಒಳ್ಳೊಳ್ಳೆ ಕಂಪ್ನಿಗಳನ್ನ ಮಾಡ್ಬೇಕು ಗುರು. ಆ ತರ ಮಾಡಿದಾಗ ಜನರಿಗೂ ಸಹಾಯ ಆಗುತ್ತೆ. ನೋಡಿ ಯಪ್ಪ, ಏನ್ ಸಖತ್ತಾಗೈತೆ ಗುರು, ಮಸ್ತಾಗೈತೆ ಮಾತ್ರ. ಗಾಯ್ಸ್, ಬ್ರಿಡ್ಜ್ ಹತ್ತತ್ರ ಬಂದಿದ್ದೀನಿ ನೋಡಿ. ಕೆಳಗಡೆ ನಮ್ಮ ಕರ್ನಾಟಕದ ಹೆಮ್ಮೆ, ಕರ್ನಾಟಕದ ಕಿರೀಟ ಅಂತ ಕರ್ಸ್ಕೊಳ್ಳೋ ಕಾವೇರಿ ನದಿ ಗಾಯ್ಸ್. ಆ ಕಡೆ ಇರೋದು ಹಳೇ ಬ್ರಿಡ್ಜ್ ನೋಡಿ. ನಮ್ ಕಾವೇರಿ ನದಿ ಎಷ್ಟು ಮೈದುಂಬಿ ಹರಿತಾ ಇದೆ ನಮ್ ಕಾವೇರಿ ನೋಡಿ, ಎಷ್ಟು ಚೆನ್ನಾಗಿದೆ ಗಾಯ್ಸ್. ಒಂಥರ ಇದು ವ್ಯೂ. ಆ ಕಡೆ ನೋಡ್ಲಿಕ್ಕೆ ಆ ಕಡೆ ಹಂಗೆ ನೋಡಿ, ರೈಟ್ ಸೈಡಿಗೆ ಎಷ್ಟು ಚೆನ್ನಾಗಿದೆ ಅಲ್ಲಿ ಫುಲ್ಲು ಚೆನ್ನಾಗಿದೆ ಗಾಯ್ಸ್. ಖುಷಿ ಆಯ್ತು ಬಂದಿದ್ದಕ್ಕೂ.
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ಅಂದ್ರೆ ಅಲ್ಲೊಂಥರ ಫುಲ್ ಬೆಟ್ಟ ಆ ಕಡೆ, ಇಲ್ಲಿ ನೀರ್ ಹರ್ಕೊಂಡು ಹೋಗ್ತಾ ಇದೆ, ಸಖತ್ತಾಗೈತೆ. ಆ ಬ್ರಿಡ್ಜ್ ಮೋಸ್ಟ್ಲಿ ಯೂಸ್ ಮಾಡ್ತಾವ್ರ, ಹಂಗ ಹೋಗ್ಬೇಕಾಯ್ತು, ಚೆನ್ನಾಗಿರೋದು.
ಫೋಟೋ ಎಲ್ಲ ತಗೊಂಡಿದ್ದಾಯ್ತು ಗಾಯ್ಸ್. ಇವಾಗ ಬಿಡ್ತಾ ಇದ್ದೀನಿ ಬ್ರಿಡ್ಜಿಂದ. ಈ ಎಷ್ಟೊತ್ತಿದ್ರು ಇಲ್ಲಿ ಹೋಗ್ಬೇಕಂತ ಮನ್ಸೇ ಆಗಲ್ಲ ಗಾಯ್ಸ್, ಆ ತರ ಎಲ್ಲ ಚೆನ್ನಾಗಿದೆ, ಮಸ್ತಾಗಿದೆ. ಅಂಡ್ ಇವಾಗ ಅಲ್ಲಿ ಎದುರುಗಡೆ ಬೆಟ್ಟ ಕಾಣಿಸ್ತಾ ಇದೆ ಅಲ್ವಾ, ಒಂದು ಖುಷಿ ಏನಂದ್ರೆ ಬೆಂಗಳೂರಿಂದ ಬರೋರ್ಗೆ ಈ ಕಾವೇರಿ ನದಿ ನೋಡ್ಬಿಟ್ಟೇನೆ ಮುಂದೆ ಏನೋ ಇದೆ ಗುರು ನೋಡೋಣ ಅಂತ ಫೀಲ್ ಆಗುತ್ತೆ. ಸೊ ಆ ತರ ಕುತೂಹಲ ಹುಟ್ಟಿಸುವಂತ ಇದು ನಮ್ಮ ಕಾವೇರಿ. ಸೊ ನಮ್ ಕಾವೇರಿ ಹೀಗೆ ಇರ್ಲಿ, ಯಾವಾಗ್ಲೂ ಮೈದುಂಬಿ ಹರಿತಾ ಇರ್ಲಿ. ರೈತರಿಗೆಲ್ಲ ಒಂದು ಒಳ್ಳೆ ರೀತಿ ಮಳೆ ಬೆಳೆ ಎಲ್ಲ ಆಗುತ್ತೆ, ಚೆನ್ನಾಗಾಗುತ್ತೆ ಗಾಯ್ಸ್. ಇಲ್ಲಿ ನೋಡಿ ಫುಲ್ಲು ಬೆಟ್ಟ ಇದು, ಹೆಂಗ್ ಕಾಣಿಸ್ತಾ ಇದೆ ವ್ಯೂ ಇದು. ಗಾಯ್ಸ್ ಈ ಕಡೆ ಎಲ್ಲ ಎಷ್ಟು ಡೆವಲಪ್ ಆಗಿದೆ ನೋಡಿ. ಡಿವೈಡರ್ಗಳಿಗೆ ದೊಡ್ಡ ದೊಡ್ಡ ಡಿವೈಡರ್ ಮತ್ತೆ ಲೈಟ್ ಕಂಬಗಳು. ಅದಲ್ಲದೆ ಇಲ್ಲಿ ಪಾದಚಾರಿ ರಸ್ತೆ ಅಂದ್ಬಿಟ್ಟು ಆ ಚಿಕ್ಕದಾಗಿ ಇದು ಮಾಡ್ಬಿಟ್ಟು ಫುಟ್ಪಾತ್ ಮಾಡಿ ಅಲ್ಲಿ ಅಲ್ಲಲ್ಲಿ ಈ ತರ ಇದಾಕಿದಾರೆ ನೋಡಿ, ಫೆನ್ಸಿಂಗ್ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ಮಾಡವ್ರೆ. ನಾನ್ ನೋಡ್ಕೊಂಡ್ ಬಂದೆ, ಅಲ್ಲಿಂದ ನೋಡ್ಕೊಂಡ್ ಬಂದೆ. ಕಂಪ್ಲೀಟ್ ಈ ಊರ್ ಏನ್ ಕಾಮಗೆರೆ ಅಂದ್ಬಿಟ್ಟು ಇದ್ ಮಾಡೋರಲ್ಲ, ಯಾವ ಎಮ್ ಎಲ್ ಎನೋ ಗೊತ್ತಿಲ್ಲ ಇಲ್ಲಿಗೆ, ಆದ್ರೆ ಚೆನ್ನಾಗ್ ಮಾಡೋರು ಗಾಯ್ಸ್ ಮಸ್ತಾಗೆ. ಅಂದ್ರೆ ಡೆವಲಪ್ಮೆಂಟ್ ಅಂದ್ರೆ ಆತರ ಕೊಡ್ಬೇಕು, ಆತರ ಕೊಟ್ಟಷ್ಟು ಜನಗಳಿಗೆ ಖುಷಿ ಆಗುತ್ತೆ ಅನ್ನೋದಕ್ಕಿಂತ ಮೂಲಭೂತ ಸೌಕರ್ಯ ಏನಿರುತ್ತೆ ಅವನ್ನ ಒದಗಿಸ್ಕೊಟ್ರೆ ಸಾಕು. ಸೊ ಆ ಏರಿಯಾ ಏರಿಯಾ ಅನ್ನೋದಕ್ಕಿಂತ ಆ ಊರಿನ ಎಮ್ ಎಲ್ ಎ ಅಥವಾ ತಹಸೀಲ್ದಾರ್ ಯಾರು ಇರ್ತಾರೆ, ನನ್ನ ಕಡೆಯಿಂದ ಹ್ಯಾಟ್ಸ್ ಆಫ್ ಸರ್, ಚೆನ್ನಾಗ್ ಮಾಡಿದ್ದಾರೆ, ಅದೊಂದು ಖುಷಿ ನನಗಷ್ಟೇ, ಇನ್ನೇನಿಲ್ಲ. ಗಾಯ್ಸ್ ಇದು ಕಾವೇರಿ ವನ್ಯಜೀವಿ ಧಾಮ. ಸೊ ಇಲ್ಲಿ ಎಂಟ್ರೆನ್ಸ್, ಇದು ಎಂಟ್ರೆನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ರೋಡ್ ಎಲ್ಲ ಚೆನ್ನಾಗಿದೆ ಒಟ್ಟಲ್ಲಿ ಬರ್ಲಿಕ್ಕೆ. ಇದು ಕಾಡ್ ರೋಡ್ ಆದ್ರೂನು ಜಾಸ್ತಿ ಪ್ರಾಣಿಗಳೇನು ಸೈಟಿಂಗ್ ಆಗಲ್ಲ. ಆದ್ರೆ ಆ, ಇದೇನಿದೆ ಅಲ್ವಾ, ಆ, ಏನು ಕೋತಿಗಳೇನಿದಾವಲ್ವಾ, ಆ ಕೋತಿಗಳು ಮಾತ್ರ ಸೈಟಿಂಗ್ ಐತವೆ ಇಲ್ಲಿ. ಆಲ್ಮೋಸ್ಟ್ ಎಲ್ಲ ರೋಡಲ್ಲೇ ಕೂತ್ಕೊಂಡಿರ್ತಾವ ಪಾಪ. ಓಡಾಡೋರು ಅಂದ್ರೆ ಗಾಡಿ ಓಡಿಸೋರು ಸ್ವಲ್ಪ ನೋಡ್ಕೊಂಡು ಓಡಿಸಿ ಅಷ್ಟೇ. ಸೊ ನನಗೊಂದ್ ನಿಮಿಷ ಗಾಬರ ಆಗ್ಬಿಡ್ತು ಗುರು, ಕವರ್ ಅದು.
ಜೋಕು.
ನೋಡಿ ಇಲ್ಲೊಂದು ಪಾಪ ಮಂಗ ಕೂತಿದಾವೆ ಇಲ್ಲಿ ಸುಮಾರು. ವಾವ್, ತುಂಬಾ ಇದಾವೆ. ಸೊ ಇನ್ನೊಂದೇನಂದ್ರೆ ಗಾಯ್ಸ್, ನೀವೇನಾದ್ರು ಪೆಟ್ರೋಲ್ ಹಾಕ್ತೀನಂದ್ರೆ ಇಂಡಿಯನ್ ಇಲ್ಲ ಭಾರತ್ ನಯರ ಈ ತರ ಹಾಕ್ಸ್ಕೊಡಿ, ಎಚ್ ಪಿಗಂತೂ ಹೋಗ್ಬೇಡಿ.
Why? Why? I don't understand.
ಯಾಕಂದ್ರೆ ಎಚ್ ಪಿ ಫುಲ್ ಫಾರ್ಮೇನೆ ಹೈ ಪ್ರೈಸ್ ಪೆಟ್ರೋಲ್ ಬಂಕ್ ಅಂದ್ಬಿಟ್ಟು ಗಾಯ್ಸ್. ಆ ತರ ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಹೇಳ್ತಾರೆ. ಮಲೆ ಮಹದೇಶ್ವರ ವನ್ಯಧಾಮ ಸ್ವಾಗತ ಗುರು.
ಪಾಪ ಇಲ್ಲಿ ಯಾವ್ದೋ ಒಂದು ಮಂಗ ಓಡಾಡ್ತಾ ಇದೆ ನೋಡಿ ರೋಡಲ್ಲೇ. ಸೈಡಿಗೆ ಹೋಗಪ್ಪಿ ಪಾಪ. ಅಲ್ಲಿ ಕೆಲವೊಂದ್ಸಲ ಇಲ್ಲಿ ಬಸ್ಗಳು ಕತ್ಲೆಲ್ಲ ಬಂದಾಗ ಗೊತ್ತಾಗಲ್ಲ, ಏನ್ ಈ ಬಸ್ಸಿನವ್ರು ಕಡಿಮೆ ಸ್ಪೀಡಲ್ಲೇ ಇರ್ತಾರೆ. ಗುರು ಯಾರು ಬರ್ತಾ ಇಲ್ಲ, ಒಬ್ಬನೇ ಹೋಯ್ತಾವ್ನಿ. ಇಲ್ಲಿ ಯಾಕೋ ಅದ್ರತೈತೆ. ಗಾರ್ಡ್ಗಳು ಬೇರೆ ಅವರೇ, ಫೋಟೋ ಗಿಟೋ ತೆಗಿಯಂಗಿಲ್ಲ ಅನ್ಕೊಂಡು. ಅದೆಷ್ಟು ನಿಜಾನ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಅಬ್ಬಾ ಬಂದೆ ಗುರು, ಯಪ್ಪ ಫುಲ್ಲು ತಾಳಬೆಟ್ಟಕ್ಕೆ ಬಂದೆ ಈಗ. ಫುಲ್ಲು ಅದ್ರೋಗಿತ್ತು ನನಗೆ. ಅಲ್ಲಿ ಬೋರ್ಡ್ ಹಾಕಿದ್ರು ಫೋಟೋಗ್ರಫಿ ಎಲ್ಲ ತೆಗಿಯಂಗಿಲ್ಲ, ತೆಗೆದ್ರೆ ಸಾವಿರದ ಐನೂರು ರೂಪಾಯಿ ಫೈನ್ ಹಾಕ್ತಾರೆ ಅಂದ್ಬಿಟ್ಟು. ಯಪ್ಪೋ ಬಂದಿದ್ದೀನಿ. ಇಲ್ಲಿಂದ ಕಂಪ್ಲೀಟ್ ಲಾಗ್ ತೋರಿಸ್ತೀನಿ ಬನ್ನಿ ಗಾಯ್ಸ್ ನಿಮಗೆ. ಗಾಯ್ಸ್ ಇವಾಗ ಎಂಟ್ರಿ ಆಗ್ತಾ ಇದ್ದೀನಿ. ಸೊ ಎಂಟ್ರಿ ಆಗ್ಬಿಟ್ಟು ಹೋಗೋಣ ಬನ್ನಿ. ಅಲ್ಲಿಂದ ಬರ್ಬೇಕಾದ್ರೆ ನಾನೇನು ಕಾಡಲ್ಲೇ ಇದ್ದೀನಲ್ಲ ಗುರು, ಇನ್ನು ಯಾವಾಗ ಸಿಗುತ್ತೆ ದೇವಸ್ಥಾನ ಅಂತಿದ್ದೆ, ದೇವಸ್ಥಾನ ಸಿಕ್ಕಾಯ್ತು. ಸೊ ಎಲ್ರಿಗೂ ಒಳ್ಳೇದು ಮಾಡಿ ಭಗವಂತ, ಎಲ್ಲ ಚೆನ್ನಾಗಿರ್ಬೇಕಷ್ಟೇ. ಬನ್ನಿ ಗಾಯ್ಸ್. ಕರ್ವು ರೋಡು ಚಾರ್ಮಾಡಿ ಬಿಟ್ರೆ ನೆಕ್ಸ್ಟ್ ಇಲ್ಲೇ ನಿಯರ್ ಬೈ ಏನಾದ್ರು ಬೆಂಗಳೂರು ಹತ್ತತ್ರ ಇದೆ ಅಂದ್ರೆ ಮಲೆ ಮಹದೇಶ್ವರ ಬೆಟ್ಟನೇ. ಸೊ ಹೋಗೋಣ, ಎಂಟ್ರಿ ಆಗಿದ್ದೀನಿ ನೋಡಿ ಗಾಯ್ಸ್. ಹಿಂಗೆಲ್ಲ ಹತ್ತಬೇಕು. ಸೊ ಇರಿ ಒಂದು ನಿಮಿಷ, ತೆಗೆದು ಬಿಡೋಣ, ಯಾರಿಗಾರು ತೊಂದರೆ.
A few inches later.
ಅದು ನಮ್ಮ ಹುಡುಗ ಬಿದ್ದ ನೋಡಿ, ಸರಿಯಾಗಿ ತೆಗುತ್ತ. ಯಾಕ್ಲಾ ಸ್ಟ್ಯಾಂಡ್ ಹಾಕ್ಬೇಕು ತಾನೆ ಲೌಡ, ಹೋಗದ ಏನು? ಆ ತೆಗಿಯೋದ್ ಬೇಡವಾ? ನಾನ ತೆಗಿಯೋಣ ಅನ್ಬಿಟ್ಟು ನಿಲ್ಸ್ಕೊಂಡೆ, ಆ ತೆಗಿಯೋಣ ಅಂದ್ಬಿಟ್ಟು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ವಾ ವಾ ನನಗೆ ಒಳ್ಳೆ ಚಾರ್ಮಾಡಿಗೆ ಹೋಗೋ ಫೀಲ್ ಐತೈತೆ. ಚಾರ್ಮಾಡಿಲ್ ಅಂದ್ರೆ ಫಾಗ್ ಇರುತ್ತೆ, ಪ್ಲಸ್ ಚಳಿ ಇರುತ್ತೆ. ಆದ್ರೆ ಇಲ್ಲಿ ಫಾಗು ಮತ್ತೆ ಚಳಿ ಒಂಚೂರು ಇದೆ ಅಷ್ಟೇ, ಫಾಗ್ ಏನಿಲ್ಲ. ನಿಧಾನವೇ ಪ್ರಧಾನ ಅಣ್ಣ, ಚೆನ್ನಾಗಿ ಹಾಕೊಂಡಾರಲ್ಲ, ಹೇಳಿದ್ರೆ ಕೇಳಲ್ಲ ಯಾರುವೆ, ಅದಕ್ಕೆ ನಿಧಾನವೇ ಪ್ರಧಾನ ಅಣ್ಣ ಅಂದ್ಕೊಂಡು. ಬೀಜ ಬಾಯಿಗೆ ಬರ್ಸೋದ್ರಲ್ಲಿ ಯಾರಾದ್ರೂ ಎಕ್ಸ್ಪರ್ಟ್ ಅಂದ್ರೆ K S R T C ಅವರೇ.
ಸೂಪರ್, ನನಗೆ ಖುಷಿ ಆಯ್ತು. ಕ್ಯಾಬ್ ಡ್ರೈವರ್ ನನಗೆ ಇಂಡಿಕೇಟ್ ಮಾಡ್ದ. ಅಂದ್ರೆ ಕೆಲವೊಬ್ರು ಇರ್ತಾರೆ ಗುರು ಘಾಟ್ ಸೆಕ್ಷನ್ ಅಲ್ಲಿ ಈ ತರ ಇಂಡಿಕೇಟ್ ಮಾಡ್ಕೊಂಡ್ ಮಾಡ್ಕೊಂಡೆ ಹೋಗ್ತಾ ಇರ್ತಾರೆ ಪಾಪ, ಖುಷಿ ಆಗುತ್ತೆ ಅವ್ರ ಹಿಂದೆ ಹೋಗ್ಲಿಕ್ಕೇನೆ. ಕೆಲವೊಬ್ರು ಏ ಹೆಂಗೋ ಹೋದ್ರು ಅಲ್ಲಿ ಬಿಡು ಗುರು ಅಂತ ಇರ್ತಾರೆ. ನಮ್ ಕರ್ನಾಟಕ ಜನ ಹಂಗಲ್ಲ, ಡ್ರೈವರ್ಸ್ಗಳಂದ್ರೆ ಅದೊಂಥರ ಗತ್ತು ಮೇಂಟೈನ್ ಮಾಡ್ತಾರೆ. ತಾವು ಹೋಗೋಣ, ಹೋಗೋರ್ಗು ಬಿಡೋಣ ಅನ್ಬಿಟ್ಟು ಅವರು. ನೋಡಿ ಬಂಡೆ ಒಡೆದು ರೋಡ್ ಮಾಡವ್ರೆ, ಚೆನ್ನಾಗೈತೆ ರೋಡ್ ಗೀಡೆಲ್ಲ, ಒಳ್ಳೆ ಖುಷಿ ಆಗೈತೆ ರೋಟಲ್ಲಿ. Thanks bro. Wow, ಇವಾಗ ಇಳಿಯೋದು ಗುರು ಇಲ್ಲಿಂದ. ಹಾ ನೋಡಿ ಮಸ್ತ್ ವ್ಯೂ ತೋರಿಸ್ತೀನಿ ನಿಮ್ಗೆ ಇಲ್ಲಿಂದ ಬನ್ನಿ. ಪಾಪ ಅಲ್ಲಿ ಈ ಕೋತಿ ಬಂದು ಅಮ್ಮ, ಅದು ಕೆಳಗಡೆ ಇರೋದು ಮಗು. ಇದೇನೋ ಕತೆ ಇದೆ, ಅದೆಲ್ಲ ಹೇಳೋದ್ ಬೇಡ ಬಿಡಿ. ಇಳಿಯೋದು ಮಾತ್ರ ಚೆನ್ನಾಗಿ ಇಳಿಬೋದು, ಲಾಂಗ್ ಟರ್ನ್. ಅಂದ್ರೆ ಬೆಟ್ಟ ಹತ್ತಿ ಇಳಿದು ನಾವು ದರ್ಶನಕ್ಕೆ ಹೋಗ್ಬೇಕು. ನೋಡಿ ಅಲ್ಲಿ ಬೆಟ್ಟ ಕಾಣಿಸ್ತಾ ಇದೆ ನಿಮ್ಗೆ ದೊಡ್ಡದು. ಇನ್ನೂ ಒಂಬತ್ತು ಕಿಲೋಮೀಟರ್ ಐತೆ. ಕಿತ್ತೋದ್ ನನ್ನ ಮಕ್ಕಳು ಅಲ್ಲೂ I love you ಅಂತ ಬರ್ದವ್ರಪ್ಪ ಬೋರ್ಡ್ಗೆ. ಎಂಟ್ರಿ ಆಯ್ತು, ಹತ್ತತ್ರ ಬಂದು ಸ್ವಲ್ಪ ಇಲ್ಲಿ ಪಾರ್ಕಿಂಗ್ ಚಾರ್ಜಸ್ ತಗೋಬೇಕಾ ನೋಡೋಣ ಬನ್ನಿ ಎಷ್ಟು ತಗೊಂತಾರೆ ಪಾರ್ಕಿಂಗ್ಗೆ.
ಗಾಯ್ಸ್, ನಾವು ರೀಚ್ ಆದೆ. ಪೂಜೆ ಸಾಮಾನೆಲ್ಲ ತಗೊಂಡಿದ್ದೀನಿ. ತಗೊಂಡು ಇವಾಗ ಪೂಜೆ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಜನ ಏನು ಅಷ್ಟೊಂದೇನಿಲ್ಲ ನೋಡಿ, ಕಡಿಮೆ ಜನ ಇದ್ದಾರೆ ಆಲ್ಮೋಸ್ಟ್. ಅಲ್ಲಿ ಬಂದು ಧೂಪ ಎಲ್ಲ ಹಾಕ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ ಮುಂದೆ. ಬನ್ನಿ ನೋಡೋಣ ಮುಂದೆ ದೇವಸ್ಥಾನ ಹೇಗಿದೆ ಅಂದ್ಬಿಟ್ಟು. ಎಂಟ್ರೆನ್ಸಿಗೆ ಬಂದಿದ್ದೀನಿ ಗಾಯ್ಸ್. ಇವಾಗ ಇದೇ ಎಂಟ್ರೆನ್ಸ್, ಹಿಂಗೆ ಹೋಗ್ಬೇಕು ನಾನು. ಅಲ್ಲಿ ನೋಡ್ರೆ ಭಯ ಐತೈತೆ ನನಗೆ, ಗಾಬರಿ ಐತೈತೆ. ಅಷ್ಟು ಜನ ಅವ್ರೆ, ಅಷ್ಟು ಜನದೊಳಗಡೆ ಹೆಂಗಪ್ಪ ಹೋಗೋದು, ಇವ್ನು ಕರ್ಕೊಂಬಂದ್ಬಿಟ್ಟ ನಮ್ಮನ್ನ. ಮತ್ತೆ ದಾರಿ ಗೊತ್ತಿಲ್ಲ ಅಂದ್ರೆ ಕರ್ಕೊಂಬರ್ತಾನೆ ನೋಡಿ. ಯಾವ್ದಾ? ಹೌದಾ? ನೋಡಿ ದೇವಸ್ಥಾನ ನೋಡ್ಕೊಳ್ಳಿ. ಸೊ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಆ ರೀಸನ್ನಿಂದ ಹೋಗಿ ನಾನು. ಹಾಂ, ಎಲ್ಲಿ ಎಂಟ್ರೆನ್ಸ್ ಇತ್ತು? ಓಕೆ, ಹಾಂ ಓಕೆ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ ಗೈಸ್. ಆದರೆ ಮೋಸ್ಟ್ಲಿ ಅಲ್ಲಿ ಅನ್ಸುತ್ತೆ ಎಂಟ್ರೆನ್ಸು. ಇವಾಗ ಅಲ್ಲಿ ಮುಚ್ಬಿಟ್ಟವ್ರೆ, ನಾನು ಈ ಕಡೆಯಿಂದಾನೇ ಹೋಗ್ಬೇಕು. ಈಗ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ ಗಾಯ್ಸ್. ಮತ್ತೆ ಬೇರೆ ಕಡೆ ಹೋಗ್ತಾ ಇದ್ದೀನಿ because of ಅಲ್ಲಿ ಎಂಟ್ರೆನ್ಸ್ ಇರಲಿಲ್ಲ ಅಲ್ವಾ. ನಾನು ಮತ್ತೆ ತಿರ್ಗಾ ಆ ಕಡೆ ನಡ್ಕೊಂಡು ಹೋಗ್ಬೇಕು. ಬಂದಿದ್ದು ಇಲ್ಲಿಂದಾನೇ ಅಲ್ವಾ, ಸೊ ಇಲ್ಲಿಂದಾನೇ ನಡ್ಕೊಂಡು ಹೋಗ್ಬೇಕು ಮತ್ತೆ ತಿರ್ಗಾ.
ವೀಕೆಂಡ್ ಅಲ್ಲಿ ಆ ರೀಸನ್ ಇಂದ ಒಂಚೂರು ಜನ ಇದ್ದಾರೆ, ವೀಕ್ ಡೇಸ್ ಅಲ್ಲಿ doubt. V I P entry ವಿಕಲಚೇತನರಿಗೆ ಉಚಿತ ಪ್ರವೇಶ, ಸೂಪರ್. ಇದೊಂದು ಇಡಬಾರ್ದಿತ್ತು ಅಷ್ಟೇ. ವಿ ಐ ಪಿ ಎಂಟ್ರಿ ಅಂತ ಏನ್ ಇಟ್ಕೊಂಡವ್ರೆ, ಅದೊಂದು ಇಲ್ಲದೆ ಇದ್ರೆ ಚೆನ್ನಾಗಿರೋದು. ಗಾಯ್ಸ್, ಇವಾಗೆಲ್ಲ ಮುಗೀತು ಪೂಜೆ ಮತ್ತೆ ಇದು ಎಲ್ಲ. ಮತ್ತೆ ಅಲ್ಲಿ ದರ್ಶನ ಕೂಡ ಚೆನ್ನಾಗಾಯ್ತು. ಇವಾಗ ಇಲ್ಲಿ ಗಾಡಿ ಪೂಜೆ ಮಾಡ್ಲಿಕ್ಕೆ ಬಂದಿದ್ದೀನಿ. ಗಾಡಿಗೆ ಬಂದು ಮಲ್ಲಿಗೆ ಹಾರ ಹಾಕಿ ರೆಡಿ ಮಾಡಿ ನಿಲ್ಸಿದೀನಿ ಮದುವೆ ಹೆಣ್ಣಿನ ತರ. ಜಸ್ಟ್ ಇವಾಗ ಒಂದು ಪೂಜೆ ಆಗ್ಬೇಕಷ್ಟೇ. ಒಂದು ಪೂಜೆ ಮಾಡಿಸ್ಬಿಟ್ಟು ಇವಾಗ ಇಲ್ಲಿಂದ ಹೊರಡ್ಬೇಕು ಗಾಯ್ಸ್. ನೋಡಿ, ನಮ್ಮ ಶರಿ ರೆಡಿಯಾಗಿ ನಿಂತಿದೆ ಪಾಪ ಮಲ್ಲಿಗೆ ಹಾರ. ಇದೊಂದು ಪೂಜೆ ಮಾಡಿಸ್ಕೊಂಡು ಇಲ್ಲಿಂದ ಹೊರಡಬೇಕು. ದರ್ಶನ ಎಲ್ಲ ಚೆನ್ನಾಗಾಯ್ತು ಒಳ್ಳೆ ರೀತಿ. ಗಾಯ್ಸ್, ಜಸ್ಟ್ ಪೂಜೆ ಮುಗೀತು, ಹೊರಟೆ ಈಗ ಇಲ್ಲಿಂದ. ಎಲ್ರಿಗೂ ಒಳ್ಳೇದು ಮಾಡಲಿ. ಗಾಯ್ಸ್, ಫೋಟೋ ಎಲ್ಲ ತಗೊಂಡಿದ್ದಾಯ್ತು. ಇವಾಗ ಪೂಜೆ ಕೂಡ ಚೆನ್ನಾಗಿ ಮುಗೀತು ಗಾಯ್ಸ್. ಇವಾಗ ಇಲ್ಲಿಂದ ಬ್ಯಾಕ್ ಟು ಬ್ಯಾಂಗ್ಳೂರ್. ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇದೆ ಇಲ್ಲಿ ನೋಡಿ. ಕೆಳಗಡೆ ಎಲ್ಲ ಫುಲ್ಲು ಬೆಟ್ಟ ಗುರು. ಸೊ ಇಲ್ಲಿಂದ ಇವಾಗ ತಿರ್ಗಾ ಬ್ಯಾಕ್ ಟು ಬೆಂಗಳೂರು ಬರ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋತನ ಎಲ್ಲರೂ ಟೇಕ್ ಕೇರ್, ಆರಾಮಾಗಿರಿ, ಚಿಲ್ಲಾಗಿರಿ ಗಾಯ್ಸ್, ಅಷ್ಟೇ, ಇನ್ನೇನಿಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸಾಯಿನ ಕೆಯ್ಯ ಇದನ್ನೇ ತೆಗೆದ್ಬಿಟ್ಟ ಸೂಳೆ ಮಗ. ಇಲ್ಲೆಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ. ಉದ್ದುದ್ದ ಇರೋ ಮರಗಳನ್ನೆಲ್ಲ ಕಡಿದು ನೋಡಿ, ನಿಮಗೆ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ ಅಂದ್ಬಿಟ್ಟು. ಮೊಬೈಲ್ ಚಾರ್ಜ್ ಬೇರೆ ಫುಲ್ ಖಾಲಿಯಾಗಿದೆ ಗಾಯ್ಸ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋತನ ಎಲ್ಲರೂ ಟೇಕ್ ಕೇರ್, ಬಾಯ್ ಗಾಯ್ಸ್. ಜೈ ಕರ್ನಾಟಕ ಮಾತೆ.